ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ.
ಜ್ಯೂಸ್ ಮಾಡ್ಕೊಂಡು ಆರಾಮ ಕುಡಿಬೋದು. ಸುಮ್ಮನೆ ಎಲ್ಲ ನೋಡಿ, ಜ್ಯೂಸ್ ಹಣ್ಣು ಸುಮ್ಮನೆ ಎಲ್ಲೋ ಇದು ಮಾಡೋ ಬದಲು ನೆಟ್ಟರು ಆಯ್ತಲ್ಲ, ಮನೆಗೆ ಆಯ್ತಲ್ಲ, ನಾವು ಕುಡಿಯೋಕೆ ತಿನ್ನೋಕೆ ಆಯ್ತಲ್ಲ, ಬೇಕಾದ್ರೆ ನಾಲ್ಕು ಜನ ಕೊಡ್ಬೋದು ನಾವು.
ಓ, ಜ್ಯೂಸ್ ಹಣ್ಣು. ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಈ ಥರ ಬನ್ನಿ, ಇಲ್ಲಿ ನೋಡಿ, ಇದು ನೋಡಿ ವಿಡಿಯೋ ಹೆಂಗಾಗಿದೆ, ಹೆಂಗಿದೆ ಕಾಯಿ. ಇದೆಷ್ಟು ಇನ್ನೆಷ್ಟು ಬರಬೇಕು, ಫ್ರೀಯಾಗಿ ಇನ್ನೆಷ್ಟು ಹೋಗಿದ್ರೆ ಎರಡನೇದು
ಏನು ಬರುತ್ತಲ್ಲ, ಒಂದು 10 ಕೆಜಿ ಬರುತ್ತಲ್ಲ, 8ರಿಂದ 10 ಕೆಜಿ ಬರುತ್ತೆ ಮಿನಿಮಮ್ಮು.
ನಂಗೆ 10 ಬಂದರೆ ಸಾಕು, 8 ಬಂದರೆ ಸಾಕು ನಮಗೆ.
ಹಾಂ, ಹತ್ಕಂದ್ರೆ 10 ಬಂದರೆ ಏನು ಸಮಸ್ಯೆ ಇಲ್ಲ. ಹ್ಞೂ
ಇದೇನು ಅದು ಸ್ಟೆಮ್ ಎಲ್ಲ ಒಣಗಿ ಒಣಗಿ ರಸ ಎಲ್ಲ ಮಾಡುತ್ತೆ, ಪಕ್ಕದಲ್ಲಿ ಮರಿಗೆ ಸಪೋರ್ಟ್ ಆಗಿರ್ತದೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾವು ಫಸ್ಟ್ ವರ್ಷ ನಾವು 100% ಕೆಲಸ ಮಾಡಿದೀವಿ ಅಂದರೆ ನೆಕ್ಸ್ಟ್ ವರ್ಷ 20% ಕೆಲಸ ಮಾಡೋದು ಸಾಕು.
ಹ್ಞೂ ಹ್ಞೂ
20% ಏನಪ್ಪ ಅಂದರೆ ಸೊ ಲೈಟಾಗಿ ಗೊಬ್ಬರ ಅದು ಸೈಡಲ್ಲಿ ಕಂಗೆಲ್ಲ ಕುಯ್ಕೋಬೇಕು, ಒಂದು ಬಿಟ್ಟಿರ್ತೀವಿ ಬಿಕ್ಕೋದೆಲ್ಲ ಕುಯ್ಕೋಬೇಕು.
ಹ್ಞೂ
ಇದನ್ನು ನೀಟಾಗಿ ಎಲ್ಲದು ಕೊಳ್ತು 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 ಇಳಿತಾ ಇರ್ತದೆ, ರೇಜ್ ಆಯ್ತಾ ಇರ್ತದೆ, ಹಿಂಗೆ ಹೋಯ್ತಾ ಇರ್ತದೆ, ಹಿಂಗೆ ಹೋಯ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅವಾಗ ಇದನ್ನು ಬರೋ ಪೋಷಕಾಂಶ ತಗೊಳ್ತಾ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಕೋಕೋ,
ಪಪಾಯ ಎಲ್ಲ ಚೆನ್ನಾಗಿ ಬೆಳೆದಿದೆ ಕಣ್ರಿ.
ಇದೆಲ್ಲ ಹಕ್ಕಿ ಪಕ್ಷಿಗೆ ಅಂತ ನೆಟ್ಟಿದ್ದು ನಾನು, ನಮಗೋಸ್ಕರ ಅಲ್ಲ ಇದು.
ಹೌದಾ? ಹ್ಞೂ. ಗೊಬ್ಬರಣ ಇದು ಮತ್ತೆ ಬಿಟ್ಟಿದ್ದೀರ ಒಳಗಡೆ ಇದೆ.
ಎರೆಹುಳ ಗೊಬ್ಬರ ಅಲ್ಲ ಇದು, ಗೊಬ್ಬರಕ್ಕೆ ಎರೆಹುಳ ಬಿಟ್ಟಿರೋದು. 1 kg ಬಿಟ್ಟಿದ್ವಿ, ಎಲ್ಲ ಮಲ್ಟಿಪಲ್ ಪೋಸ್ಟ್ ನೋಡೋಣ, ನಾವು ತೆಗಿಯೋಣ ಹಂಗೆ ಅಡಿಲಿ ಕೆಳಗಡೆ ಎಲ್ಲ ತೆಗಿಯೋಣ, ಎರೆಹುಳ ಸಿಗ್ತಾವ ನೋಡೋಣ, ಸಿಕ್ಕ ನೋಡೋಣ, ಸಿಕ್ಕದ್ಬಣ.
ಇಲ್ಲಿ ಇಲ್ಲಿ ಕಾಳ್ತಾವ ನೋಡಪ್ಪ.
ಹಿಂಗೆ ಕಾಲ್ತಾ ಬಿದ್ದವಣ, ಇಲ್ಲಿ ಕಾಲ್ತಾ ಬಿದ್ದವಣ.
ಎಲ್ಲ ಮಲ್ಟಿಪಲ್ ಆಗ್ತಿದ್ಯಾ? ಎಷ್ಟು ಕೆಜಿ ತಂದು ಬಿಟ್ಟಿದ್ರಣ್ಣ?
ಇದನ್ನ ಸುಮಾರು ಒಂದು 65 kg ತಂದ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಪ್ಲ್ಯಾನ್ ಮಾಡಿದ್ರೆ ಇದನ್ನ ಅಂದರೆ,
ಅಗಲ ಆಗ್ಲಿ ಅಂತನಾ ಇದು?
ಹೌದು, ಅಂದರೆ ಏನಾಯ್ತು ಗೊತ್ತಾ, ನಮ್ಗೆ ಗೊತ್ತಿರಲಿಲ್ಲ. ಒಂದಿತ್ತು ಸೈಡ್ ಹೋಗ್ಬಿಡ್ತದೆ, ಹಣ್ಣು ಬಿಡ್ತು ಅಂದ್ರೆ ಇಟ್ಕೊಳ್ಳಿ, 4 kg ಮೇಲೆ ಬಿಟ್ಬಿಡ್ತು, ತಡೆಯಲ್ಲ.
ಹ್ಞೂ
ಗಾಳಿ ಬಂದಾಗ ಬಂದಾಗ ಮುರಿದೋಯ್ತದೆ.
ಕೀಳ್ಬೇಕಾದ್ರೆ ಕೀಳ್ಬೇಕಾದ್ರೆ ಸಮಸ್ಯೆ ಆಗುತ್ತೆ.
ಬಟ್ ಇಲ್ಲಿಂದ ನೋಡಿ ಎಲ್ಲನೂ ಪೂರ್ಣೆ ಮಾಡಿ ಒಂದೇ ಸಿಸ್ಟಮ್ ನಿಲ್ಸ್ಕೊಳ್ಳಿ, ರಫ್ ಬರುತ್ತೆ, ರಫ್ ಬರುತ್ತೆ.
ಹ್ಞೂ. ಬುಡ ಬುಡ ಸ್ಟ್ರಾಂಗ್ ಆಗುತ್ತೆ, ಬುಡ ಸ್ಟ್ರಾಂಗ್ ಆಗುತ್ತೆ.
ರಫ್ ಆದಾಗ ನೀವು ಇಲ್ಲೇ ಬಿಡ್ತದೆ ಹಣ್ಣು.
ಹ್ಞೂ ಹ್ಞೂ.
ಎಷ್ಟು.